Raghavendra ಸೀರಿಯಲ್ನಲ್ಲಿ ಅದ್ಭುತವಾದಂಥ ಸರಸ್ವತಿ ಪಾತ್ರವನ್ನ ಮಾಡಿರುವಂಥವರು ಇವರೇ. ತಾವೆಲ್ಲರೂ ಕೂಡ ನೋಡ್ತಿರ್ಬೋದು. ನಿಜವಾದ ಹೆಸರು ಪುಣ್ಯ ಅಂತ. ಮೂಲತಃ ರಂಗಭೂಮಿ ಕಲಾವಿದೆಯು ಸಹ ಹೌದು. ಸಖತ್ತಾಗಿ ನಡೆಸ್ತಾ ಇದ್ದಾರೆ. ರಿಯಲ್ ಲೈಫ್ನಲ್ಲಿ ಇವರಿಗೆ ಇನ್ನ ಮದುವೆಯಾಗಿಲ್ಲ. ಕೇವಲ ಧಾರಾವಾಹಿಯಲ್ಲಿ ಮಾತ್ರ Rayaru ಅಂದರೆ Venkatanatha ನ ಮದುವೆಯಾಗಿರುವಂಥದ್ದು. ತುಂಬ ಚೆನ್ನಾಗಿ ಮದುವೆಯ ಸಂಚಿಕೆಗಳು ಕೂಡ ಬಂತು. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡಿದ್ರು. ಪತಿಯ ಮನೆಗೂ ಸಹ ಎಂಟ್ರಿ ಕೊಟ್ಟಾಯಿತು. ಇನ್ನು ಯಾವ ರೀತಿ ಮುಂದೆ ಸಂಚಿಕೆಗಳು ಬರುತ್ತೆ ಕಾದು ನೋಡಬೇಕು. ಪ್ರತಿ ವೀಕೆಂಡ್ ಬಂತು ಅಂದರೆ ಸಾಕು, ಜನರು ಈ ಒಂದು ಧಾರಾವಾಹಿನ ನೋಡೋಕ್ಕೆ ಕುಳಿತು ಬಿಡ್ತಾರೆ. 6ರಿಂದ 7 ಗಂಟೆಗೆ ಪ್ರಸಾರವಾಗುವಂಥ ಒಂದು ಧಾರಾವಾಹಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ ಮತ್ತು ಅತಿ ಹೆಚ್ಚು TRP ಸಹ ಪಡೆದುಕೊಂಡಿದೆ. ಇದರಲ್ಲಿ ನಟಿಸುವಂಥ ಪ್ರತಿಯೊಂದು ಪಾತ್ರಧಾರಿಗಳು ಕೂಡ ತುಂಬಾನೇ ಹೆಸರನ್ನ ಸಹ ಮಾಡಿದ್ದಾರೆ. ಜನರು ಎಲ್ಲೇ ಹೋದರೂ ಕೂಡ ಎಲ್ಲ ಪಾತ್ರಧಾರಿಗಳನ್ನು ಕೂಡ ಗುರುತಿಸುತ್ತಾರೆ. ಜೊತೆಗೆ ಇವರು ತುಂಬಾನೇ ಒಂದು ಫೇಮಸ್ ಆಗಿಬಿಟ್ಟಿದ್ದಾರೆ. ಪುಣ್ಯ ಅವರು ಎಲ್ಲೇ ಹೋದ್ರು ಜನರು ಇವರನ್ನ ಸರಸ್ವತಿ ಅಂತಾನೆ ಕರೆದು ಮಾತನಾಡಿಸ್ತಾರೆ. ಅಷ್ಟರ ಮಟ್ಟಿಗೆ ಇವರಿಗೆ ಒಂದು ದೊಡ್ಡ ನೇಮ್ ಫೇಮ್ ತಂದುಕೊಟ್ಟಿದೆ ಈ ಒಂದು ಧಾರಾವಾಹಿಯ ಮೂಲಕ. ರಾಘವೇಂದ್ರ ಮಹಾತ್ಮೆ ಎಲ್ಲರಿಗೂ ಕೂಡ ಇಷ್ಟ ಆಗ್ಬಿಟ್ಟಿದೆ. ಒಂದು ಕಥೆ ಆಗಿರ್ಬೋದು, ಮೇಕಿಂಗ್, ಸ್ಟೋರಿ ಲೈನ್ ಎಲ್ಲವೂ ಕೂಡ ಚೆನ್ನಾಗಿದೆ. ಧಾರಾವಾಹಿಯ ಒಂದು ನೋಡುಗರ ವೀಕ್ಷಕರ ಸಂಖ್ಯೆ ಕೂಡ ಪ್ರತಿದಿನ ಜಾಸ್ತಿ ಆಗ್ತದೆ. ಮತ್ತೆ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಧಾರಾವಾಹಿನ ನೋಡ್ತಾ ಇದ್ದಾರೆ, ಮೆಚ್ಚಿಕೊಂಡು ಇಷ್ಟಪಟ್ಟಿದ್ದಾರೆ. ಸೊ ನೀವು ಕೂಡ ನೋಡ್ತಾ ಇದ್ದೀರಾ. ಕೆಲವೊಂದಿಷ್ಟು ಅಪರೂಪದ ರಿಯಲ್ ಲೈಫ್ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಮದುವೆಯ ಕ್ಷಣಗಳು ಕೂಡ ತುಂಬಾ ಚೆನ್ನಾಗಿ ಬಂತು. ಒಳ್ಳೆ TRP ಕೂಡ ಪಡೆದುಕೊಂಡಿದೆ.